ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ಪ್ರಾತಃ ಕಾಲದ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ಈ ಮೇ ತಿಂಗಳಲ್ಲಿ ಬರುವಂತಹ ಮಾಸ ಭವಿಷ್ಯ ಕಾರ್ಯಕ್ರಮ. ಮೇ ತಿಂಗಳಲ್ಲಿ ಯಾವ ಯಾವ ರಾಶಿಯವರಿಗೆ ಯಾವ ಯಾವ ಸ್ಥಾನಗಳು ಸಿಗುತ್ತೆ, ಯಾವ ಯಾವ ರೀತಿಯಾದಂತಹ ಗ್ರಹಗಳ ವ್ಯತ್ಯಾಸಗಳಿದೆ ಅನ್ನುವಂಥದ್ದು. ನೋಡಿ, ಮೇ ತಿಂಗಳಲ್ಲಿ ಸುಮಾರು 4-5 ಗ್ರಹಗಳ ಸ್ಥಾನ ಬದಲಾವಣೆಗಳಾಗುತ್ತೆ. ಅದರಲ್ಲಿ ಮುಖ್ಯವಾಗಿ 14ನೇ ತಾರೀಕು ರವಿ ಬದಲಾವಣೆ ಆಗ್ತಾರೆ. ರವಿ ವೃಷಭ ರಾಶಿಗೆ ಬರ್ತಾರೆ. ಅದೇ 14ನೇ ತಾರೀಕು Guru Mithuna ರಾಶಿಗೆ ಹೋಗ್ತಾರೆ. ಅದೇ 18ನೇ ತಾರೀಕು Rahu ಮತ್ತು ಕೇತುಗಳ ಬದಲಾವಣೆಗಳಾಗಿ Simha Rashi ಗೆ Ketu, Kumba Rashi ಗೆ Rahu ಬದಲಾವಣೆಗಳಾಗುವಂಥ ದಿನ. 23ನೇ ತಾರೀಕು ವೃಷಭ ರಾಶಿಗೆ Budha ಗ್ರಹ ಬರುವಂಥ ಗ್ರಹ ದಿನ. ಐದು ರಾಶಿಗಳು, ಐದು ಗ್ರಹಗಳು ಐದು ರಾಶಿಗೆ ಬದಲಾವಣೆಗಳಾಗುವಂತಹ ಒಂದು ಶುಭ ಸಾಂಕೇತಿಕವಾದಂತಹ ಸುದ್ದಿಯನ್ನು ಕೊಡುವಂತಹ ಒಂದು ಮಾಸ ಯಾವುದು ಅಂತ ಅಂದರೆ ಅದು Mithuna. ಜೊತೆಯಲ್ಲಿ ಈ ಮೇ ತಿಂಗಳಲ್ಲಿ ಬಹಳ ಬದಲಾವಣೆಗಳನ್ನು ನೋಡ್ತಿರ್ತೀವಿ. ಈ ಬದಲಾವಣೆಗಳಿಂದ ಯಾವ ಯಾವ ರಾಶಿಯವರಿಗೆ ಏನೇನು ಲಾಭ ನಷ್ಟ, ಕಷ್ಟ ಸುಖ, ಶುಭ ಮತ್ತು ಅಶುಭಗಳನ್ನು ನಾವು ನೋಡಬೇಕು ಅಂದಾಗ ನೋಡಿ, ರವಿಯ ಪ್ರವೇಶದಿಂದ ವೃಷಭ ರಾಶಿಯಲ್ಲಿ ಕೀರ್ತಿ ಅಭಿವೃದ್ಧಿಗಳಾಗುವಂತಹ ಸೂಚನೆ, ಗುರುವಿನ ದೋಷ ಬಿಡುಗಡೆ ಆದಂತಹ ಶುಭ ದಿನ, ಜೊತೆಯಲ್ಲಿ ರವಿಯ ಜೊತೆ ಬಹಳ ಉತ್ತಮವಾದಂತಹ ಒಡನಾಟಗಳನ್ನು ಇಟ್ಟುಕೊಳ್ಳುವಂತಹ ಗ್ರಹಗಳ ಸ್ಥಾನ ಬದಲಾವಣೆಗಳಿಂದ ವೃಷಭ ರಾಶಿವರೆಗೆ ಮೇ ತಿಂಗಳು ಕೀರ್ತಿ ಅಭಿವೃದ್ಧಿ, ಕುಟುಂಬ ಸೌಖ್ಯ, ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣುವಂಥ ಶುಭ ಸೂಚನೆಯನ್ನು ರವಿ ಕೊಡ್ತಾರೆ. ಅದು ಶುಕ್ರನ ಮನೆಗೆ ಯಾವಾಗ ರವಿ ಬರ್ತಾರೆ, ಹಣಕಾಸಿನಲ್ಲಿ ಹೇರಳವಾದಂಥ ಅನುಕೂಲಗಳು, ಯಾವುದೇ ವ್ಯವಹಾರ ಅಡೆತಡೆಗಳಿಂದ ನಿಂತಹ ವ್ಯವಹಾರಗಳಲ್ಲಿ ಪ್ರಗತಿಯನ್ನು ಕಾಣುವಂಥದ್ದು, ಅದರಲ್ಲಿ ಕೀರ್ತಿ ಅಭಿವೃದ್ಧಿಗಳಾಗುವಂತಹ ಸೂಚನೆಯನ್ನು ರವಿ ವೃಷಭ ರಾಶಿಗೆ ಪ್ರವೇಶದಿಂದ ತೋರಿಸ್ತಾರೆ. ಇದುವರೆಗೂ ವೃಷಭ ರಾಶಿಗೆ Guru ಜನ್ಮದಲ್ಲಿದ್ದು ಗುರುಬಲ ಇಲ್ಲದೆ ಇದ್ದಾಗ ಹಣಕಾಸಿನ ಅಡೆತಡೆಗಳು, ವ್ಯವಹಾರದಲ್ಲಿ ತಾಪತ್ರೆಗಳು ಮತ್ತು ಶುಭ ಕಾರ್ಯಗಳಲ್ಲಿ ತುಂಬ ಹಿನ್ನಡೆಗಳು ಕಾಣ್ತಿದ್ದಂತಹ Vrushabha Rashi ಶನಿಯ ಪ್ರವೇಶ, ಈಗ ಶನಿಯ ಬದಲಾವಣೆ ಆಯಿತು. ಶನಿಯ ಬದಲಾವಣೆ 11ನೇ ಸ್ಥಾನದಲ್ಲಿದ್ದು ಗುರುವಿನ ಬಲ ಬಂದಿದ್ದು, ಜೊತೆಯಲ್ಲಿ ಜನ್ಮದಲ್ಲಿ ಯಾವಾಗ ರವಿ ಬರ್ತಾರೆ ಅತ್ಯಂತ ಅತ್ಯಂತ ಶುಭದಾಯಕವಾದಂತಹ ದಿನಗಳು ವೃಷಭ ರಾಶಿಗೆ ಇದೆ.
ಅದೇ ರೀತಿಯಾಗಿ ಅದೇ 14ನೇ ತಾರೀಕು Mithuna ರಾಶಿಗೆ ಗುರುವಿನ ಪ್ರವೇಶದಿಂದ ಗುರುಬಲ ಇಲ್ಲದೆ ಇದ್ದಂತಹ, ಗುರುಬಲವನ್ನು ಕಾಣದಲೇ ಇದ್ದಂತಹ Mithuna Rashi ಆಗಾಗಲೇ ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು, ಹಣಕಾಸಿನ ಅತಿಯಾದಂಥ ತೊಂದರೆ ತಾಪತ್ರಗಳನ್ನು ಕಾಣ್ತಿದ್ದಂತಹ Mithuna Rashi ಗುರುವಿನ ಪ್ರವೇಶದಿಂದ ಆನೆ ಬಲವನ್ನು ಪಡ್ಕೊಂಡಂತಹ ಉತ್ತಮವಾದಂಥ ಯೋಗ ದಿನಗಳು Mithuna ರಾಶಿಗೆ ಆರಂಭಗೊಂಡಿದೆ. ಹಣಕಾಸಿನಂತೂ ಉತ್ತಮವಾದಂತಹ ಅನುಕೂಲಗಳು, ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣುವಂಥದ್ದು. ಬಿಸ್ನೆಸ್ ಯಾರು ಮಾಡ್ತಿರ್ತಾರೆ, ಬಿಸ್ನೆಸ್ ಮ್ಯಾನ್ಗಳಿಗಂತೂ ಈ Mithuna Rashi ಗುರುವಿನ ಬಲದಿಂದ ನಿಮಗೆ ತುಂಬ ಅನುಕೂಲಗಳನ್ನು ನೋಡ್ತೀರಿ. ಈ ಮೇ ತಿಂಗಳು ಇಂದ ಆರಂಭಗೊಂಡಂತಹ ಗುರುವಿನ ಬಲ ನಿಮಗೆ ಸುಮಾರು 1 ವರ್ಷಗಳ ಕಾಲ ನಿಮ್ಮನ್ನು ರಕ್ಷಣೆಯನ್ನು ಮಾಡುತ್ತೆ. Mithuna ರಾಶಿಯವರಿಗೆ ಯೋಗ ಬಲ ಆರಂಭಗೊಂಡಿದ್ದು ಎಲ್ಲ ಪ್ರಗತಿಯನ್ನು ಕಾಣುವಂತಹ ಸೂಚನೆ ಸಿಗುತ್ತೆ. ಇದರಲ್ಲಿ Kumba Rashi, ಈ Kumba Rashi ಯಲ್ಲಿ 2.5 ವರ್ಷಗಳಿಂದಲೂ ಸಹ ಶನಿಯ ಕಂಟಕದಲ್ಲಿ ಕೂಡಿದಂತಹ Kumba Rashi, ಮಿತ್ರನು ಶತ್ರುವಾಗಿ ಕಾಡಿದಂತಹ ದಿನಗಳನ್ನು ಕಳೆದಂತಹ Kumba Rashi, ಇದರಿಂದ ಬದಲಾವಣೆಗಳನ್ನು ಕಾಣುವಂತಹ ಸಮಯ ಈಗ ಆರಂಭಗೊಂಡಿರುವಂತಹ ರಾಶಿಯೂ Kumba Rashi. ಜನ್ಮದಲ್ಲಿ ಇದ್ದಂತಹ ಶನಿಗ್ರಹ ಬದಲಾವಣೆಗೊಂಡಿದ್ದಾರೆ. 5 ವರ್ಷಗಳಿಂದ ಸಾಡೇಸ ಶನಿಯ ಕಾಟವನ್ನು ಅನುಭವಿಸಿದಂತಹ Kumba Rashi ಒಂದು ರೀತಿಯಾದಂತಹ ನಿರಾಳತೆಯನ್ನು, ಒಂದು ರೀತಿಯಾದಂತಹ ಸಮಾಧಾನಕರವಾದಂತಹ ವಾತಾವರಣಗಳು ಈ ಮೇ ತಿಂಗಳಿಂದ ಬದಲಾವಣೆಗಳುಂಡು. ಅಂದರೆ ನಿಮ್ಮ ರಾಶಿಗೆ, Kumba Rashi ಗೆ ಪ್ರವೇಶವಾಗ್ತಿರುವಂಥ ಗ್ರಹ ಯಾರು ಅಂತ ಅಂದರೆ ಅದು ರಾಹುಗ್ರಹ. ಶನಿಯ ಮಿತ್ರನಾದಂಥವನು Rahu. ಈ ರಾಹುಗ್ರಹ ಯಾವಾಗ ಮಿತ್ರನ ಮನೆಗೆ ಬರ್ತಾನೆ, ಈ Kumba Rashi ಯವರಿಗೆ ಮಿತ್ರರಿಂದ ಸಹಕಾರ ಸಹಯೋಗ ಸಿಗುವಂತಹ ವಾತಾವರಣಗಳು, ಕೋಪವು ಶಮನವಾಗುವಂತಹ ವಾತಾವರಣಗಳು, ಅಡೆತಡೆಗಳಿಂದ ಕೂಡಿದಂತಹ ವ್ಯವಹಾರದಲ್ಲಿ ಸ್ವಲ್ಪ ಪ್ರಗತಿಯನ್ನು ಕಾಣುವಂತಹ ವಾತಾವರಣ ಅಂತಂದರೆ Simha Rashi ಯನ್ನು ತೆಗೆದುಕೊಳ್ಬೇಕಾಗ್ತದೆ. Simha Rashi ಗೆ ಗುರುವಿನ ಬಲ ಬಹಳ ಪ್ರಶಸ್ತವಾಗಿ ಅನುಕೂಲಕರವಾಗಿದೆ. ನಿಮಗೆ ವ್ಯವಹಾರಗಳು ತುಂಬ ಪ್ರಗತಿಯನ್ನು ಕಾಣ್ತೀರಿ, ಹೊಸ ಹೊಸ ಕೆಲಸಗಳು ಆರಂಭಗೊಳ್ಳುತ್ತೆ. ಜೊತೆಯಲ್ಲಿ ನಿಮಗೆ ಏನು ಕೈ ಹಾಕ್ತೀರಿ ಎಲ್ಲವೂ ಸಹ ಸಕ್ಸಸ್ ಕಾಣುವಂಥ ದಿನಗಳು ಆರಂಭಗೊಳ್ಳುತ್ತೆ. ನಿಮ್ಮನ್ನು ಮೇಲಧಿಕಾರಿಗಳಿಂದ ಪ್ರಶಂಸೆಯನ್ನು ಕಾಣುವಂಥದ್ದು, ವ್ಯವಹಾರಗಳಲ್ಲಿ ಹೊರಗಡೆ ನೋಡುವಂಥ ವ್ಯವಹಾರಗಳಲ್ಲಿ ಅನುಕೂಲಗಳನ್ನು ನೋಡುವಂಥದ್ದು, ಹೊರದೇಶಗಳಿಗೆ ಪ್ರಯಾಣವನ್ನು ಮಾಡುವಂಥ ಯೋಗಗಳು ಇವೆಲ್ಲವೂ ಸಹ ಕೂಡಿರುವಂತಹ Simha Rashi ಗೆ ಒಂದು ರೀತಿಯಾದಂಥ ಕಂಟಕವನ್ನು ತಂದು ಕೊಡುವಂಥ ಗ್ರಹವಾಗಿ ಬರ್ತಾರೆ. ಅವರು ಯಾರು ಅಂತ ಅಂದರೆ ಕೇತುಗ್ರಹ.
ನೀವು ನೋಡ್ಬೋದು, ನಾನು ಹೊರದೇಶಕ್ಕೆ ಹೋಗ್ಬೇಕು ಅಂತ ಅನ್ಕೊಂತಿದ್ದೆ ಗುರುಗಳೇ, ನಮಗೆ ವೀಸಾನೇ ಪಾಸ್ ಆಗ್ತಾ ಇಲ್ಲ, ವೀಸಾ ಸಿಗ್ತಾ ಇಲ್ಲ, ನಮಗೆ ಆ ಕಾನೂನಿನ ತೊಡಕುಗಳು ನಮಗೆ ಜಾಸ್ತಿ ಕಾಡ್ತಾ ಇದೆ. ಇನ್ನೆಲ್ಲವೂ ಆಗೇ ಹೋಯ್ತು ಅನ್ನೋವಷ್ಟೊಳಗೆ ಯಾವುದೋ ಸಣ್ಣ ಸಣ್ಣ ತೊಂದರೆ ತಾಪತ್ರಗಳಿಂದ ನಮಗೆ ಅನಾನುಕೂಲವಾಗ್ತಾ ಇದೆ. ಈ ರೀತಿಯಾದಂಥ ಭಾಸವಾಗತ್ತೆ. ಯಾಕೆ ಅಂತ ಅಂದರೆ ನಿಮಗೆ ಬರುವಂತಹ ಕೇತುಗ್ರಹ ಎಲ್ಲ ಅನಿಷ್ಟವನ್ನು, ಅಡೆತಡೆಗಳನ್ನು, ಸಮಸ್ಯೆಗಳನ್ನು ತಂದೊಡ್ಡುವಂಥ ಕೆಲಸವನ್ನು ಮಾಡ್ತಾರೆ. ಈ ಕೇತುಗ್ರಹ ಅತಿಯಾದಂಥ ಕೋಪರೂಢರಾದಂತಹ ಈ ಕೇತುಗ್ರಹ ಈ Simha Rashi ಗೆ ಇತ್ತೀಚಿನ ದಿನಗಳಲ್ಲಿ ಕೋಪದ ವಾತಾವರಣಗಳು ಬರುತ್ತೆ. ನಿಮಗೆ ಒಂದು ಅನುಕೂಲಕರವಾದಂಥ ವಾತಾವರಣ ಏನು ಅಂತ ಹೇಳೋದಾದರೆ, ನಿಮಗೆ Budha ಬಹಳ ಪ್ರಶಸ್ತವಾಗಿರ್ತಾರೆ, Guru ಬಹಳ ಯೋಗದಲ್ಲಿರ್ತಾರೆ. ಗುರುವಿನ ಯೋಗದಿಂದ ನಿಮಗೆ ಹೊಸ ಹೊಸ ಕೆಲಸಗಳಿಗೇನು ತೊಂದರೆ ಇಲ್ಲ.